ಮೂರನೇ ಮಹಾಯುದ್ಧ ಕಾರ್ಮೋಡ ಈಗ ವಿಶ್ವದ ಮೇಲೆ ಆವರಿಸ್ತಾ ಇದೆ. ಇಸ್ರೇಲ್ ಈಗ ಇರಾನ್ ವಿರುದ್ಧ ದಂಡಯಾತ್ರೆ ಮಾಡ್ತಾ ಇದೆ. ಆಮೇಲೆ ಈ ವಾರ ಆದರೆ ಭಾರತಕ್ಕೂ ತುಂಬ ತೊಂದರೆ ಇದೆ. ಕಳೆದ ಮೂರು ದಿನಗಳಿಂದ ಸತತವಾಗಿ ಶೇರ್ ಮಾರ್ಕೆಟ್ ಬೀಳ್ತಾ ಇದೆ. ಅತ್ತ ಇರಾನ್ ಇಸ್ರೇಲ್ ವಿರುದ್ಧ ಬ್ರಹ್ಮಾಸ್ತ್ರ ಸಿದ್ಧಪಡಿಸ್ತಾ ಇದೆಯಂತೆ. ಬ್ರಹ್ಮಾಸ್ತ್ರ ಅಂತಂದರೆ ಆಟಮ್ ಬಾಂಬ್. ಏನದು? ಬನ್ನಿ ನೋಡೋಣ.
Iran Israel war, ಮಧ್ಯಪ್ರಾಚ್ಯ ಪ್ರಕ್ಷುಬ್ಧ. ಇಸ್ರೇಲ್ ಮೇಲೆ ಬೀಳುತ್ತಾ ನ್ಯೂಕ್ಲಿಯರ್ ಬಾಂಬ್. ಸೇಡಿಗೆ ಸೇಡು, ಮುಯ್ಯಿಗೆ ಮುಯ್ಯಿ. ಮಧ್ಯಪ್ರಾಚ್ಯದಲ್ಲಿ ಯುದ್ಧ ಕಾರ್ಮೋಡ. ಇಸ್ರೇಲ್ ಮತ್ತು ಇರಾನ್ ನಡುವೆ ನಡೆಯುತ್ತಿರುವ ಯುದ್ಧ ಕಂಟ್ರೋಲ್ ತಪ್ಪಿದೆ. ಯಾಕಂದ್ರೆ ಒಂದು ಕಡೆ ಇಸ್ರೇಲ್ ಹಠ ಬಿಟ್ಟು ಶಾಂತಿ ಮಾತುಕತೆಗೆ ಮುಂದಾಗುತ್ತಿಲ್ಲ, ಇತ್ತ ಇನ್ನೊಂದು ಕಡೆ ಇರಾನ್ ತನ್ನ ಬಳಿ ಇರುವ ವಿನಾಶಕಾರಿ ಅಸ್ತ್ರ ಹೊರತೆಗೆಯಲು ಪ್ಲಾನ್ ಮಾಡುತ್ತಿದೆ. ಇಸ್ರೇಲ್ ಮತ್ತು ಇರಾನ್ ನಡುವೆ ಘೋರ ಯುದ್ಧ ಈಗ ಮಗ್ಗಲು ಬದಲಾಯಿಸಿದೆ. ಹೌದು, ಇರಾನ್ ರಾಷ್ಟ್ರ ಇಸ್ರೇಲ್ ವಿರುದ್ಧ ಪರಮಾಣು ಬಾಂಬ್ ಹಾಕಲು ತಯಾರಿ ನಡೆಸಿದ್ಯಂತೆ.
العدو الإسرائيلي على.
ಮಧ್ಯಪ್ರಾಚ್ಯದಲ್ಲಿ ಅಣು ಸಮರ, ಇರಾನ್ ಪರಮಾಣು ಸ್ಥಾವರಗಳು ಲ್ಯಾಬ್ಗಳಾಗಿದೆಯಾ ಅನ್ನೋ ಮಾತುಗಳು ಕೇಳಿಬರುತ್ತಿದೆ. ರಹಸ್ಯವಾಗಿ ಪರಮಾಣು ಬಾಂಬ್ ತಯಾರಿ ಶಂಕೆ ವ್ಯಕ್ತವಾಗಿದೆ. ಇಲ್ಲಿ ಪರಮಾಣು ಬಾಂಬ್ ಪರೀಕ್ಷೆ ನಡೆಸಿರೋ ಬಗ್ಗೆ ಅನುಮಾನ ಇದೆ. ಇದಕ್ಕೆ ಪುಷ್ಟಿ ಎಂಬಂತೆ ಇರಾನ್ನ ಅರೋಧಾನ್ ನಗರದಲ್ಲಿ ದಿಢೀರ್ ಭೂಕಂಪನ ಆಗಿತ್ತು. ಅಕ್ಟೋಬರ್ ಐದರಂದು ಈ ಏಕಾಏಕಿ ಫೋರ್ ಪಾಯಿಂಟ್ ಫೈವ್ ತೀವ್ರತೆಯ ಭೂಕಂಪನ ಆಗಿತ್ತು. ಇದು ಇರಾನ್ ಪರಮಾಣು ಬಾಂಬ್ ಪರೀಕ್ಷೆಗೆ ಭೂಮಿ ನಡುಗಿದೆ ಎಂದು ಹೇಳಲಾಗುತ್ತಿದ್ದು, ಅಣುಬಾಂಬ್ ಪರೀಕ್ಷೆ ವೇಳೆ ಭೂಕಂಪನ ಅನ್ನೋ ಗುಮಾನಿಗಿದೆ. ಅಲ್ಲದೆ ಇರಾನ್ನ ಪ್ರಮುಖ ಪರಮಾಣು ವಿಜ್ಞಾನಿಗಳೆಲ್ಲ ನಿಗೂಢ ಹತ್ಯೆಯಾಗಿದ್ರು. ಈ ಕೃತ್ಯದ ಹಿಂದೆ ಇಸ್ರೇಲ್ ಕೈವಾಡ ಎಂದು ಇರಾನ್ ಆರೋಪ ಮಾಡಿದೆ. ಇಸ್ರೇಲ್ ಕೈಬಿಟ್ಟ ದೊಡ್ಡಣ್ಣ ಅಮೆರಿಕ. ಇತ್ತ ಯುದ್ಧದ ಆರಂಭದಲ್ಲಿ ಇಸ್ರೇಲ್ ಜೊತೆ ಇರ್ತೀವಿ ಅಂತಿದ್ದ ಅಮೆರಿಕ ಈಗ ದೂರವಾಗುತ್ತಿದೆ. ಯುದ್ಧೋನ್ಮಾದದ ಇಸ್ರೇಲ್ ಈಗ ಗಾಜಾ, ಲೆಬನಾನ್, ಇರಾನ್, ಸಿರಿಯಾ ವಿರುದ್ಧ ದಾಳಿ ಮಾಡುತ್ತಿದೆ. ಆದರೆ ಅಮೆರಿಕ ಇದೀಗ ಇಸ್ರೇಲ್ ಸೇನೆಗೆ ಶಸ್ತ್ರಾಸ್ತ್ರ ಸರಬರಾಜು ಕಡಿಮೆ ಮಾಡಿದೆಯಂತೆ.
ಇತ್ತ ಫ್ರಾನ್ಸ್, ಜರ್ಮನಿ, ಇಟಲಿ, ಇಂಗ್ಲೆಂಡ್ ಕೂಡ ಇಸ್ರೇಲ್ ಯುದ್ಧ ನೀತಿಯನ್ನ ಒಪ್ಪುತ್ತಿಲ್ಲ. ಕಾರಣ ಇರಾನ್ನಲ್ಲಿ ತೈಲ ಖಜಾನೆ ಇದೆ. ವ್ಯಾಪಾರ ವ್ಯವಹಾರಕ್ಕೆ ಇಸ್ರೇಲ್ಗಿಂತ ಇರಾನ್ ಲಾಭದಾಯಕ. ಹೀಗೆ ಯುದ್ಧ ಜೋರಾಗಿ ಇರಾನ್ ತನ್ನ ಜಲಮಾರ್ಗ ಬಂದ್ ಮಾಡಿದ್ರೆ ಈ ಎಲ್ಲ ರಾಷ್ಟ್ರಗಳಿಗೆ ತೊಂದರೆ ಆಗಲಿದೆ. News desk, Republic Kannada.
ಅಂಗೀಕಾರ ಮಾಡಬೇಕು, ಅದನ್ನು ಜಾರಿ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡಿದ್ದಾರೆ.
ಜಾತಿ ಗಣತಿಗಾಗಿ ಕಾಂಗ್ರೆಸ್ನಲ್ಲೇ ಜಗಳ.
ಮಾಡಬೇಕು ಅಂತೇಳಿ ಮುಂಚೆಯಿಂದನೂ ಇದೆ. ನಾನು ಮ್ಯಾನಿಫೆಸ್ಟೋ ವೈಸ್ ಪ್ರೆಸಿಡೆಂಟ್ ಬೇರೆ. ಆಮೇಲೆ ನಾವೇನಾದ್ರು ಅಧಿಕಾರದಲ್ಲಿ ಇದ್ದೀವಿ ಅಂದರೆ it is because of manifesto. ನಾವಲ್ಲಿ ಕಮಿಟ್ಮೆಂಟ್ ಕೊಟ್ಟಿದ್ದೀವಿ. ಸೊ ಇದನ್ನು ತುಂಬ ವರ್ಷದಿಂದ ಇರೋದ್ರಿಂದ ಮುಂಚೆನೂ ಕೂಡ ಸಿದ್ದರಾಮಯ್ಯ ಸಾಹೇಬ್ರೆ ಇದನ್ನು ಮುಂದಕ್ಕೆ ತಗೊಂಡಿದ್ರು ಅವಾಗ ಮಾಡೋದಕ್ಕೆ. ಸೊ ಅದಾದರೆ ಕರೆಕ್ಟಾಗಿ ಎಲ್ಲದೂ ಕೂಡ ಗೊತ್ತಾಗ್ತದೆ.
ಅವೈಜ್ಞಾನಿಕವಾದಂಥ ರಿಪೋರ್ಟ್ ಇದು. ಯಾಕಂದರೆ ಇಲ್ಲಿ ಜಾತಿಯನ್ನು ನಮ್ಮ ಯಾವ ಯಾರ ಬಾಯಿಂದ ಕೇಳಿದ್ರು ಕೂಡ ಅವ್ರು ಲಿಂಗಾಯತ ಇರ್ತಾರೆ. ಬಟ್ ಅವ್ರಿಗೆ ರಿಸರ್ವೇಷನ್ ಸಲುವಾಗಿ ಆ ಲಿಂಗಾಯತ ಅನ್ನುವಂಥ ಶಬ್ದ ತೆಗಿಸಿ ಇವತ್ತೇನೇನು ಮಾಡಲ್ಲ. ಒಕ್ಕಲಿಗ ಸಮಾಜ, ಲಿಂಗಾಯತ ಸಮಾಜ ಎರಡರಲ್ಲಿ ಕೂಡ ಇದು ಭಾಳ ಎದ್ದು ಕಾಣುವಂಥ ವಿಚಾರ ಐತಿ. ಹಿಂಗಾಗಿ ಇದಕ್ಕಿನ್ನೂ ನಾವು ಒಂದ್ಸಲ ನಮ್ಮ ಮುಖ್ಯಮಂತ್ರಿಗಳಿಗೆ ನಮ್ಮೆಲ್ಲ ಎಮ್ ಎಲ್ ಎಸ್ ಕೂಡಿ ಇದನ್ನು ಒತ್ತಾಯ ಮಾಡ್ತೀವಿ ನಾವು.
ಏನು ಜಾತಿ ಗಣತಿ ಈಗಾಗಲೇ ಎರಡು ಬಾರಿ ಚೇರ್ಮನ್ಗಳಾಗಿ ಬಂದಿದ್ದಾರೆ. ಆ ವರದಿ ಈಗಾಗಲೇ ಸರ್ಕಾರಕ್ಕೆ ಅವರು ವರದಿಯನ್ನು ಒಪ್ಪಿಸಿದ್ದಾರೆ. ಇದನ್ನು ಆದಷ್ಟು ಬೇಗ ಇದರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಬೇಕು, ಅದನ್ನು ಜಾರಿಗೆ ತರಬೇಕು ಅಂತೇಳಿ ನಮ್ಮ ಒಂದು ಬೇಡಿಕೆಯನ್ನು ಮುಖ್ಯಮಂತ್ರಿಗಳ ಮುಂದೆ ಇಟ್ಟಿದ್ದೀವಿ. ಅವರು ಈ ಮುಂದೆ ಬರ್ತಕ್ಕಂಥ ಕ್ಯಾಬಿನೆಟ್ ಸಭೆಯಲ್ಲಿ ಅದನ್ನು ಇಟ್ಟು ಅದನ್ನು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಭಾಳ ಸಂತೋಷ. ನಾವು ಸರ್ವಾಧಿಕಾರದ ಪಾರ್ಟಿ ಅಲ್ಲ, ನಾವು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು. ಅವರ ಭಿನ್ನಮತವನ್ನು ಕೇಳಿ ಅದರ ಮೇಲೆ ಚರ್ಚೆ ಆಗಬೇಕು, ಅದರಲ್ಲಿ ಏನು ತಪ್ಪೇನಿಲ್ಲ. ಅವ್ರು ಹೇಳೋದ್ರಲ್ಲಿ ತಪ್ಪಿದೆಯೋ ಸರಿ ಇದೆಯೋ ಅದನ್ನು ಚರ್ಚೆ ಆದಾಗ ಮಾತ್ರ ಗೊತ್ತಾಗುತ್ತೆ.
ಜಾತಿ ಗಣತಿ ವರದಿಗೆ ಒಕ್ಕಲಿಗ ಹಾಗೂ ಲಿಂಗಾಯತ ನಾಯಕರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ವೇಳೆ ವರದಿ ಜಾರಿ ಮಾಡಿದ್ದೇ ಆದ್ರೆ ಎರಡೂ ಸಮುದಾಯಗಳು ಸಿಡಿದೇಳುವುದು ಪಕ್ಕ. Political bureau, Republic Kannada.
ಕೊಂಡಿದ್ರು. ಬೆಳಗಾವಿ ಭಾಗದ ಪ್ರಮುಖ ನಾಯಕ ಸಾವ್ಕಾರ್. ಬೆಳಗಾವಿಯಲ್ಲಿ ಅಣ್ಣ ತಮ್ಮ ಯಾರೇ ಕೋಪಿಸ್ಕೊಂಡ್ರು ಕೂಡ ಏನಾದರೂ ಒಂದು ಆಗತ್ತೆ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಬೆಳಗಾವಿಗೆ ಹೋಗಿದ್ದ ಡಿ ಕೆ ಶಿವಕುಮಾರ್ ನೋಡಿ, ಇವರಿಬ್ಬರಿಗೆ ಆಗಲ್ಲ, ಆದರೆ ಅದನ್ನು ಅವರು ಬಹಿರಂಗವಾಗಿ ತೋರ್ಪಡಿಸೋದಿಲ್ಲ. ಆವತ್ತು ಒಬ್ಬನೇ ಒಬ್ಬ ಬೆಳಗಾವಿ ಶಾಸಕರು ಕೂಡ ಈ ಡಿ ಕೆ ಶಿವಕುಮಾರ್ ಅವರನ್ನು ಸ್ವಾಗತ ಮಾಡಲಿಲ್ಲ. ಸವದಿ, ಲಕ್ಷ್ಮಣ ಸವದಿ ಬರಲಿಲ್ಲ, ಆಪ್ತೆ ಹೆಬ್ಬಾಳ್ಕರ್ ಕೂಡ ಬಂದಿರಲಿಲ್ಲ. ಆಗ ನಾವು ಪ್ರಶ್ನೆ ಮಾಡಿದ್ವಿ ಡಿ ಕೆ ಅವರಿಗೆ. ಅವರಂದರು ನಾನೇನು ಕಾರ್ಯಕ್ರಮದ ನಿಮಿತ್ತ ಹೋಗಿ ಹೋಗಿರಲಿಲ್ಲಪ್ಪ, ನನ್ನ ವೈಯಕ್ತಿಕ ಕಾರ್ಯಕ್ರಮಕ್ಕೆ ಹೋಗಿದ್ದೆ ಅಂತ. ಇತ್ತೀಚೆಗೆ ಘಟಾನುಘಟಿಗಳ ಜೊತೆ ಸತೀಶ್ ಜಾರಕಿಹೊಳಿ ಚರ್ಚೆ ಮಾಡ್ತಾ ಇದ್ದಾರೆ. ನಾನೊಂದು ಸುದ್ದಿ ಕೊಟ್ಟಿದ್ದೆ ನಿಮಗೆ, ಎಚ್ ಡಿ ಕುಮಾರಸ್ವಾಮಿ ಅವ್ರ ಜೊತೆ ಡೆಲ್ಲಿಯಲ್ಲಿ ಮಾತಾಡಿದ್ರು ಅಂತ. ಎಚ್ ಡಿ ಕುಮಾರಸ್ವಾಮಿ ಇಲ್ಲಿಗೆ ಬಂದಾಗ ಕೇಳಿದ್ದೆ, ಏನು ಸರ್ ಅದು ಮಾತಾಡಿದ್ದು ಅಂತೇಳಿ. ಇಲ್ಲ, ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಯಾರೂ ಬರಲಿಲ್ಲ, ಅವರೊಬ್ಬರು ಬಂದಿದ್ದಾರೆ ಅಂತ. ಇನ್ನೊಂದು ಮಾಹಿತಿ ಪ್ರಕಾರ ಒಂದು ವೇಳೆ ಸಿದ್ದರಾಮಯ್ಯನವರಿಗೆ ಕಿರಿಕಿರಿ ಮಾಡಿದರೆ ನಲವತ್ತೆರಡು ಶಾಸಕರ ಜೊತೆ ನಿಮ್ಮ ಜೊತೆ ಬರ್ತೇನೆ, ಬಿ ಜೆ ಪಿ ಜೊತೆ ಬರ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಅನ್ನುವಂಥ ಊಹಾಪೋಹದ ಸುದ್ದಿ ಇದೆ. ಹಾಗಾಗಿ ಮೊದಲು ಎಚ್ ಡಿ ಕುಮಾರಸ್ವಾಮಿ ಜೊತೆ ಮಾತುಕತೆ ನಡೆಸಿದ್ರು ಸತೀಶ್ ಜಾರಕಿಹೊಳಿ. ನಿಜವಾಗಲೂ ಸಿದ್ದರಾಮಯ್ಯ ಪರ ಬ್ಯಾಟ್ ಬೀಸ್ತಾ ಇದ್ದಾರೆ, ನೆನಪಿಟ್ಕೊಳ್ಳಿ Satish Jarkiholi. H D K ಬಳಿಕ ರಾಹುಲ್ ಗಾಂಧಿ ಜೊತೆ ಚರ್ಚೆ ಮಾಡ್ತಾರೆ, ರಾಹುಲ್ ಬಳಿಕ ಡಾಕ್ಟರ್ ಜಿ ಪರಮೇಶ್ವರ್ ಜೊತೆ ಸಭೆ ಮಾಡ್ತಾರೆ, ಅದೇ ಗ್ಯಾಪ್ನಲ್ಲಿ ಡಿ ಕೆ ಶಿವಕುಮಾರ್ ಜೊತೆ ಕೂಡ ಚರ್ಚೆ ಮಾಡ್ತಾರೆ. ಆಗಾಗ ಸಿದ್ದು ಜೊತೆ ಮಾತುಕತೆ ನಡೀತಲೇ ಇರುತ್ತೆ. ಮೊನ್ನೆ ಮೊನ್ನೆ ಮಲ್ಲಿಕಾರ್ಜುನ ಖರ್ಗೆ ಜೊತೆ ಕೂಡ ಮಾತುಕತೆ ನಡೆಸಿದ್ರು. ಸಿ ಎಂ ಆಗೋದಕ್ಕೆ ಚರ್ಚೆ ಮಾಡ್ತಾ ಇದ್ದಾರೆ ಸಾಹುಕಾರರು. ನೋ, ದಲಿತ ಸಿ ಎಂ ಅಂತ ಬಂದರೆ ಖರ್ಗೆ ಇದ್ದಾರೆ, ಪರಮೇಶ್ವರ್ ಇದ್ದಾರೆ, ಫ್ರಂಟ್ ರನ್ನರ್ಸ್. ಸಿದ್ದು ಆಯ್ಕೆ ಅಂತ ಬಂದರೆ, ಒಂದು ವೇಳೆ ಇಳಿಯುವಂಥ ಆಯ್ಕೆ ಬಂದರೆ ಸತೀಶ್ ಜಾರಕಿಹೊಳಿ ಅವರನ್ನೇ ಹೇಳ್ಬೋದು ಅವರು. ಒಂದು ವೇಳೆ ಈಗಲೂ ಸಿದ್ದರಾಮಯ್ಯನವರಿಗೆ ಸೇಫಾ ಅನ್ಸೇಫಾ ಅಂತಂದರೆ, ಸಿದ್ದರಾಮಯ್ಯನವರನ್ನ ಇಡಿ ಯಾವುದಾದ್ರೂ ಕಾರಣಕ್ಕಾಗಿ ಅರೆಸ್ಟ್ ಮಾಡುವಂಥ ಪ್ರಮೇಯ ಬಂದರೆ ರಾಜೀನಾಮೆ ಕೊಡಬೇಕಾಗತ್ತೆ, ಆಗ ಕುರ್ಚಿ ಅಲುಗಾಡತ್ತೆ. ಅರೆಸ್ಟ್ ಮಾಡುವಾಗ ಅಹಿಂದ ಸಮುದಾಯ ಸುಮ್ಮನಿರ್ತಾರೆ ಅಂತ ಅಂದ್ಕೋಬೇಡಿ. ನಾನು ಬೆಳಿಗ್ಗೆ ಕೂಡ ಹೇಳಿದೆ, ಇಲ್ಲಿ ಎಂತೆಂಥ ಗಲಾಟೆಗಳಾಗಿದೆ ವಿಧಾನಸೌಧದ ಮುಂದೆ ಜಾತಿ ವಿಚಾರಕ್ಕೆ ಅಂತೇಳಿ. ಸಿದ್ದರಾಮಯ್ಯನವರು ಕೆಳಗಿಳಿದ್ರೆ ಅಹಿಂದ ಮತಗಳು ಹೆಂಗೆ ಛಿದ್ರ ಆಗಿ ಹೋಗುತ್ತೆ ಅಂತ ಹೈಕಮಾಂಡ್ಗೂ ಗೊತ್ತಿದೆ. ಅದು ಛಿದ್ರ ಆಗಬೇಕು ಅಂತೇಳಿ ವಿರೋಧಿಗಳು ಕೂಡ ಕಾಯ್ತಾ ಇರೋದು. ಆ ವಿರೋ ಆ ಛಿದ್ರವಾಗಿರೋ ಮತಗಳನ್ನು ನಾವು ಪಡೆಯದೇ ಇದ್ರೆ ಆಗೋದಿಲ್ಲ ಅಂತೇಳಿ ಅದು ಸಿದ್ದರಾ ಡಿ ಕೆಗೂ ಗೊತ್ತಿದೆ. ಸಿದ್ದರಾಮಯ್ಯನವರಿಗೆ ನಾನು ತೊಂದರೆ ಮಾಡಿದೆ ಅಂತ ಏನಾದರೂ ಸಮುದಾಯಕ್ಕೆ ಗೊತ್ತಾದರೆ ಸಾಧ್ಯನೇ ಇಲ್ಲ ಅಂತೇಳಿ. ಯಾಕಂದರೆ ಕೇವಲ ಲಿಂಗಾಯತ ಸಮುದಾಯ, ಒಕ್ಕಲಿಗ ಸಮುದಾಯ, ಒಂದೊಂದು ದೊಡ್ಡ ಸಮುದಾಯಗಳು ಬಂದು ಪಾರ್ಟಿ ಕಟ್ಟೋಕ್ಕೆ ಸರ್ಕಾರ ಬರೋಕ್ಕಾಗಲ್ಲ. ಒಂದು ದೊಡ್ಡ ಸಮುದಾಯ ಜೊತೆ ಇನ್ನೊಂದು ಸಮುದಾಯ ಇರಬೇಕಾಗತ್ತೆ. ಸೊ ಹಾಗಾಗಿ ಸತೀಶ್ ಜಾರಕಿಹೊಳಿ ಅವರು ಬ್ಯಾಟಿಂಗ್ ಸಿದ್ದರಾಮಯ್ಯ ಪರ, ತಾನು ಮುಖ್ಯಮಂತ್ರಿ ಆಗುವುದಕ್ಕೆ ಅಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಫಿಕ್ಸ್. ಮಾಡಿದ್ರು ಅಂತಂದರೆ ನಿಮ್ಮ ಕೆಲಸ ಮಾಡೋಕ್ಕೆ ಬರಲ್ಲ ಅನ್ನೋ ರೀತಿಯಲ್ಲಿ ಹೇಳ್ಬಿಟ್ರು. ಎಲ್ರಿಗೂ ಆಶ್ಚರ್ಯ ಆಗ್ಬಿಡ್ತು ಕೆಲವರಿಗೆಲ್ಲ, ಏಯಪ್ಪ ಡಿ ಸಿ ಪಿ ಗಿರೀಶ್, ಆಮೇಲೆ ಎ ಸಿ ಪಿ ಇವರೆಲ್ಲ ಹಾಂ ಏನು ಕೆಲಸನೇ ಮಾಡಿಲ್ವಾಗಿದ್ರೆ ಅಂತೇಳಿ. Special public prosecutor Prasanna Kumar ನಾಳೆ ಇವರೆಲ್ಲ ಎತ್ತಿದ ಪ್ರಶ್ನೆಗೆ ಉತ್ತರ ಕೊಡ್ತಾರಂತೆ. ಹೇಗಿರ್ಬೋದು ನಾಳಿನ ವಾದ, ಅದನ್ನು ನೇರ ಪ್ರಸಾರದಲ್ಲಿ ನಿಮಗೆ ತೋರಿಸ್ತೀವಿ. ಅದಕ್ಕಿಂತ ಮೊದಲು ಈ ರಿಪೋರ್ಟ್ ನೋಡ್ಕೊಂಬನ್ನಿ.